ಕೊಡಗಿನಲ್ಲಿ ಭಾರೀ ಮಳೆ ಆಗ್ತಾ ಇದೆ, ಮತ್ತೆ ಆತಂಕ ಶುರುವಾಗಿದೆ. ನಮಗೆಲ್ಲ ನೆನಪಿದೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಮಡಿಕೇರಿ ಕೊಡಗು ಭಾಗದಲ್ಲಿ ಯಾವ ತರ ಭೂಕುಸಿತ ಆಗಿತ್ತು, ಎಷ್ಟೊಂದು ಮಂದಿ ತಮ್ಮ ಆಶ್ರಯದ ಮನೆಯನ್ನೇ ಕಳ್ಕೊಂಡಿದ್ರು ಅಂತ ಹೇಳಿ. ಅದೇ ಮಾದರಿಯಲ್ಲೂ ಈಗ ಈ ವರ್ಷ ಮಳೆ ಬೇರೆ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ವರ್ಷನೂ ಅದೇ ರೀತಿ ಘಟನೆ ಸಂಭವಿಸುತ್ತಾ ಅನ್ನೋ ಒಂದು ಆತಂಕದಲ್ಲಿ ಅಲ್ಲಿನ ಜನ ಇದ್ದಾರೆ. ಭೂಗರ್ಭ ಶಾಸ್ತ್ರಜ್ಞರು ವರದಿ ಕೊಟ್ಟಿದ್ದಾರೆ. ಜಿಲ್ಲಾಡಳಿತ ಕೂಡ ಭೂಕುಸಿತದ ಬಗ್ಗೆ ಅಲರ್ಟ್ ಆಗಿದೆ. ನಲವತ್ನಾಲ್ಕು ಪ್ರದೇಶಗಳು landslide ಝೋನ್ ಅಂತ ಹೇಳಿ ಗುರುತಿಸಲಾಗಿದೆ. ಎಪ್ಪತ್ತರಿಂದ ಎಂಬತ್ತು ಸ್ಥಳಗಳು ಭೂಕುಸಿತದ ಸ್ಥಳಗಳು ಅಂತ ಹೇಳಿ ವರದಿಯನ್ನ ಮಾಡಲಾಗಿದೆ. ನಲವತ್ಮೂರು ಪ್ರದೇಶಗಳು ಪ್ರವಾಹ ಎದುರಿಸಲಿವೆ ಅಂತ ಹೇಳಿ ಮಾಹಿತಿಯನ್ನ ನೀಡಲಾಗಿದೆ. ಯಾವ್ಯಾವ ಪ್ರದೇಶಗಳು ಪ್ರಮುಖವಾಗಿ ಅಂತಂದ್ರೆ ಕಾವೇರಿ ನದಿ, ಲಕ್ಷ್ಮಣ ತೀರ್ಥ ನದಿಯ ತಟದಲ್ಲಿ ಎಚ್ಚರಿಕೆಯನ್ನ ನೀಡಲಾಗಿದೆ. ಮಳೆಗಾಲ ಎದುರಿಸಲು ಕೊಡಗು ಜಿಲ್ಲಾಡಳಿತ ಸನ್ನದ್ಧವಾಗಿದೆ. ನೂರು ಆಶ್ರಯ ಕೇಂದ್ರಗಳನ್ನ ಓಪನ್ ಮಾಡೋದಕ್ಕೂ ಕೂಡ ಜಿಲ್ಲಾಡಳಿತ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಕೊಡಗು ಭಾಗದಲ್ಲಿ ಪದೇ ಪದೇ ಎಚ್ಚರಿಕೆಯನ್ನ ನೀಡಲಾಗ್ತಾ ಇತ್ತು ಎರಡ್ ಸಾವಿರದ ಹದಿನೆಂಟು ಆದ್ಮೇಲೆ. ಕಾರಣ, ಈ ಹೋಮ್ ಸ್ಟೇ ರೆಸಾರ್ಟ್ನ ಮೊರೆ ಹೋದಂತ ಅಲ್ಲಿನ ಜಮೀನಿನ ಮಾಲೀಕರು ಜೆ ಸಿ ಬಿ ಮುಖಾಂತರ ಮಣ್ಣನ್ನ ಎಲ್ಲ ಸಡಿಲ ಮಾಡಿದ್ರು. ಮಣ್ಣು ಲೂಸ್ ಆಗ್ತಾ ಇದ್ದಂಗೆ ಅಲ್ಲಿ ಪ್ರತಿ ಬಾರಿ ಮಳೆ ಬಂದಂತ ಟೈಮ್ನಲ್ಲಿ ಈ ತರ ಭೂಕುಸಿತ ಆಗುವಂತ ಪ್ರಕರಣಗಳು, ಸ್ಥಳಗಳು ಕೂಡ ಜಾಸ್ತಿ ಆಗ್ತಾ ಇದೆ.
ಮೇ ತಿಂಗಳಲ್ಲಿ ಈಗ ಒಂದು ಒಳ್ಳೆ ರೀತಿಯಾಗಿ ಮಳೆ ಬಂದಿದೆ. ಸಾಮಾನ್ಯವಾಗಿ ಮಳೆಕ್ಕಿಂತ ಒಂದು ನೂರು ಪರ್ಸೆಂಟ್ ಹೆಚ್ಚಿಗೆ ಆಗಿ ಇದು ಮಳೆ ಸಿಕ್ಕಿದೆ. ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರು ರಿಪೋರ್ಟ್ ಪ್ರಕಾರ ಆಗಲಿ ಮತ್ತು ಇದು ಹಿಂದಿನ ವರ್ಷದ್ದು ಇದು ಎಕ್ಸ್ಪೀರಿಯನ್ಸ್ ನೋಡಬೇಕಾಗುತ್ತೆ ಅಂದರೆ forty four landslide zones ಥರದ್ದು ಇರ್ತದೆ. ಅರೌಂಡ್ ಸೆವೆಂಟಿ ಏಯ್ಟಿ ಲೊಕೇಶನ್ಸ್ ಅದು ಗುರುತಿಸ್ತೀವಿ. ಅದರಲ್ಲಿ ಕೂಡ ನಮ್ಮ ಟೀಮ್ಸ್ ಮತ್ತು ಇದು ಅಧಿಕಾರಿಗಳು ಸ್ವಲ್ಪ ಇದು every day every alternate ಡೇಯಲ್ಲಿ ಹೋಗಿ ಅಲ್ಲಿ ಯಾರು ಇರ್ತಾರೆ ಅವರಿಗೆ ಮಾತಾಡಿ ಅಂತ ಏನಾದರೂ ಬದಲಾವಣೆ ಇದು ಎಕ್ಸ್ಪೀರಿಯನ್ಸ್ ಆಗ್ತಿದೆ ಅಥವಾ ನೋಟಿಸ್ ಆಗ್ತಿದೆ ಅಂತ ನಾವು ನೋಡ್ತಾ ಇದ್ದೀವಿ. ಹೊಳೆ ಇದು ನದಿ ಆಗಲಿ, ಲಕ್ಷ್ಮಣ್ ತೀರ್ಥ ನದಿ ಮತ್ತು ಇದು ಕಾವೇರಿ ರಿವರ್, ಆ ಆ ಬೇಸಿನಲ್ಲಿ ಯಾರ್ಯಾರು ಈಗ ವನ್ರೇಬಲ್ ಏರಿಯಾಸಲ್ಲಿ ಇರ್ತಾರೆ ಅಥವಾ ವಾಸ ಮಾಡ್ತಾ ಇದ್ದಾರೆ, ಮುಖ್ಯವಂತ ಅದನ್ನು ಫ್ಲಡ್ ಪ್ರೋನ್ ಏರಿಯಾ ನಾವು ಅದು ಗುರುತಿಸಿದ್ದೀವಿ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಪ್ರೇಮ್ ಕುಮಾರ್. ಪ್ರೇಮ್ ಕುಮಾರ್, ಎಪ್ಪತ್ತರಿಂದ ಎಂಬತ್ತು ಸ್ಥಳಗಳು ಭೂಕುಸಿತ ಆಗುವಂತ ಆತಂಕ ಇದೆ, ಹಾಗಾಗಿ ಜಿಲ್ಲಾಡಳಿತ ಯಾವ ತರ ಅಲರ್ಟ್ ಆಗಿದೆ?
ಆ, ಹೌದು ಶರ್ಮಿತಾ, ಏನು ಎರಡ್ ಸಾವಿರದ ಹದಿನೆಂಟರ ಕರಾಳ ದಿನಗಳು ಮಾಸುವ ಮುನ್ನವೇ ಇಂತಹದೊಂದು ಘಟನೆಗೆ ಕೊಡಗು ಜಿಲ್ಲೆ ಸಾಕ್ಷಿಯಾಗಿರುವಂತದ್ದು. ಕೊಡಗು ಜಿಲ್ಲೆಯಲ್ಲಿ ಎಪ್ಪತ್ತರಿಂದ ಎಂಬತ್ತು ಸ್ಥಳಗಳನ್ನ ಈಗಾಗಲೇ ಭೂಗರ್ಭ ಶಾಸ್ತ್ರಜ್ಞರು ಕೂಡ ಒಂದು ಪ್ರವಾಹ ಪರಿಸ್ಥಿತಿ ಎದುರಾಗುತ್ತೆ ಎಂಬುದನ್ನು ಕೂಡ ವರದಿಯನ್ನು ನೀಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಕೆಲವು ದಿನಗಳ ಹಿಂದಷ್ಟೇ ಅಗ್ನಿಶಾಮಕ ದಳಗಳು ಕೂಡ ಅಂದ್ರೆ ಪ್ರವಾಹ ಸ್ಥಳ ಪ್ರವಾಹ ಸ್ಥಳಗಳಲ್ಲಿ ಏನು ಪ್ರವಾಹ ಉಂಟಾದ ಸಂದರ್ಭದಲ್ಲಿ ಜನರನ್ನ ಯಾವ ರೀತಿ ರಕ್ಷಣೆ ಮಾಡಬೇಕು ಎಂಬುದನ್ನು ಕೂಡ ಒಂದು ಪ್ರಾತ್ಯಕ್ಷಿಕೆಯನ್ನು ನಡೆಸಿ ಜನರಿಗೆ ಧೈರ್ಯವನ್ನು ತುಂಬಿದ್ರು. ಈ ಹಿನ್ನೆಲೆಯಲ್ಲೂ ಕೂಡ ಒಂದು ಮಳೆಗಾಲ ಅಂದ್ರೆ ಪೂರ್ವ ಮುಂಗಾರಿನಲ್ಲೇ ಕೂಡ ಭಾರಿ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಕುಶಾಲನಗರ ಭಾಗ ಮತ್ತೆ ತಲಕಾವೇರಿ ಭಾಗಮಂಡಲ ಭಾಗದಲ್ಲಿ ಹೆಚ್ಚು ಮಳೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಕೂಡ ಈಗಾಗಲೇ ಜನಗಳು ಆತಂಕವನ್ನು ಎದುರಾಗಿ ಎದುರಿಸಿರುವಂತದ್ದು. ಈಗ ಭೂಗರ್ಭ ಶಾಸ್ತ್ರಜ್ಞರು ಹೇಳಿರುವಂತಹ ಪ್ರಕಾರವಾಗಿ ಎಪ್ಪತ್ತರಿಂದ ಎಂಬತ್ತು ಪ್ರದೇಶಗಳಲ್ಲಿ ಒಂದು ಏನು ಪ್ರವಾಹ ಪರಿಸ್ಥಿತಿ ಉಂಟಾಗುತ್ತೆ. ನಲವತ್ನಾಲ್ಕು ಸ್ಥಳಗಳಲ್ಲೂ ಕೂಡ ಒಂದು ಏನು ಭೂಕುಸಿತಗಳು ಉಂಟಾಗುತ್ತೆ ಇಂತಹ ಸ್ಥಳಗಳಿಗೆ ಕೂಡ ಜಿಲ್ಲಾಡಳಿತ ಈಗಾಗಲೇ ಭೇಟಿಯನ್ನು ನೀಡಿರುವಂತದ್ದು. ಅಲ್ಲಲ್ಲಿ ಸುರಕ್ಷಿತ ಸ್ಥಳಗಳಿಗೆ ಅಂದ್ರೆ ಬೆಟ್ಟಗುಡ್ಡ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿರುವಂತಹ ಜನರು ಮತ್ತೆ ನದಿ ಪಾತ್ರದಲ್ಲಿ ವಾಸ ಮಾಡ್ತಿರುವಂತಹ ಜನರಿಗೆ ಈಗಾಗಲೇ ಜಿಲ್ಲಾಡಳಿತ ಒಂದು ಎಚ್ಚರಿಕೆ ನೀಡುವಂತಹ ಒಂದು ಸ್ಥಿತಿಗೆ ಒಂದು ನಿರ್ಮಾಣವಾಗಿರುವಂತದ್ದು. ಒಂದು ಬೆಟ್ಟಗುಡ್ಡ ಪ್ರದೇಶಗಳಲ್ಲಿ ವಾಸ ಮಾಡ್ತಿರುವ ಜನರಿಗೆ ಸೂಕ್ತವಾದ ಸ್ಥಳಗಳಿಗೆ ತೆರಳುವಂತೆ ಮತ್ತೆ ನದಿ ತೀರ ಪ್ರದೇಶಗಳಲ್ಲಿ ವಾಸ ಮಾಡ್ತಿರುವಂತಹ ಜನರಿಗೆ ಒಂದು ಸೂಕ್ತವಾದ ಸ್ಥಳಗಳಿಗೆ ತೆರಳುವಂತೆ ಜಿಲ್ಲಾಡಳಿತ ಈಗಾಗಲೇ ಒಂದು ಹೇಳಿಕೆಯನ್ನ ನೀಡ್ತಿರುವಂತದ್ದು. ಅಲ್ಲದೆ ಏನು ನೂರು ನಿರಾಶ್ರಿತ ಕೇಂದ್ರಗಳನ್ನು ಕೂಡ ಸ್ಥಾಪನೆ ಮಾಡೋದಕ್ಕೆ ಜಿಲ್ಲಾಡಳಿತ ಮುಂದಾಗಿರುವಂತದ್ದು. ಏನು ರಾತ್ರೋರಾತ್ರಿ ಏನು ಮಳೆ ಸಂಭವಿಸುತ್ತೆ ಅಂತ ಸಂದರ್ಭದಲ್ಲಿ ಕೂಡ ಏನಾದರೂ ಪ್ರವಾಹ ಪರಿಸ್ಥಿತಿ ಉಂಟಾದ್ರೆ ಅವುಗಳನ್ನು ಜನರಿಗೆ ಜನರ ಹತ್ರ ರಕ್ಷಣೆಗೆ ಹೇಗೆ ಧಾವಿಸಬೇಕು ಮತ್ತೆ ಜನರನ್ನು ಹೇಗೆ ರಕ್ಷಣೆ ಮಾಡಬೇಕು, ಬೆಟ್ಟಗುಡ್ಡ ಕುಸಿತದ ಸಂದರ್ಭದಲ್ಲಿ ಕೂಡ ಜನರ ರಕ್ಷಣೆಗೆ ಹೇಗೆ ಮಾಡಬೇಕು ಎಂಬುದನ್ನು ಕೂಡ ಜಿಲ್ಲಾಡಳಿತ ಈಗಾಗಲೇ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಇನ್ನು ಎರಡು ಮೂರು ದಿನಗಳಲ್ಲಿ ಕೂಡ ಒಂದು ಎನ್ ಡಿ ಆರ್ ಎಫ್ ತಂಡನೂ ಕೂಡ ಜಿಲ್ಲೆಗೆ ಆಗಮಿಸಿ ಒಂದು ಪ್ರಾತ್ಯಕ್ಷಿಕೆ ನಡೆಸುವಂತಹ ಒಂದು ಕಾರ್ಯಕ್ಕೆ ಜಿಲ್ಲಾಡಳಿತ ಮುಂದಾಗಿರುವಂತದ್ದು. ಜನರ ರಕ್ಷಣೆಗೆ ಈಗಾಗಲೇ ಜಿಲ್ಲಾಡಳಿತ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಇನ್ನು ನಿನ್ನೆಷ್ಟೇ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಎಲ್ಲ ಜಿಲ್ಲಾಧಿಕಾರಿಗಳ ಸಭೆ ನಡೆಸಿದ್ರು. ಆ ಹಿನ್ನೆಲೆಯಲ್ಲಿ ಜಿಲ್ಲಾ ಜಿಲ್ಲಾಧಿಕಾರಿ ಕೂಡ ಎಚ್ಚೆತ್ತುಕೊಂಡಿರುವಂತದ್ದು. ಏನು ಜಿಲ್ಲಾಧಿಕಾರಿ ಈಗಾಗಲೇ ಕೂಡ ಒಂದು ಜಿಲ್ಲೆಯಲ್ಲಿ ಇರುವಂತಹ ಇಪ್ಪತ್ತು ನಿರ್ವಹಣಾ ತಂಡ ಆಗಿರ್ಬೋದು, ಎನ್ ಡಿ ಆರ್ ಎಫ್ ತಂಡಗಳು ಎಲ್ಲವೂ ಕೂಡ ನಿರ್ದೇಶನವನ್ನು ನೀಡಿರುವಂತದ್ದು. ಅಗ್ನಿಶಾಮಕ ದಳವನ್ನು ಕೂಡ ಈಗಾಗಲೇ ಮಾಡಿರುವಂತದ್ದು.
Okay,
Sharmita.
fine, thank you Prem Kumar ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.